ಕ್ಯಾನ್ ಕ್ರಿಶ್ಚಿಯನ್ಸ್ ಹ್ಯಾವ್ ಟ್ರಿಬುಲೇಷನ್ ನಾ ಟ್ರಿಬುಲೇಷನ್ ಈಸ್ ಎಂಟೈರ್ಲಿ ಡಿಫ್ರೆಂಟ್ ದ ಟ್ರಿಬುಲೇಷನ್ ವಿಚ್ ಇಸ್ ಗೋಯಿಂಗ್ ಟು ಕಮ್ ಯ ದರ್ಡ್ ಯೂಸ್ ಇಸ್ ಟ್ರಿಬುಲೇಷನ್ ಓಕೆ ಸಂಕಷ್ಟ ಅದು ಮಹಾ ಸಂಕಷ್ಟ ದಟ್ ಈಸ್ ಕಾಲ್ಡ್ ಗ್ರೇಟ್ ಟ್ರಿಬುಲೇಷನ್ ದಿಸ್ ಇಸ್ ಡಿಫಿಕಲ್ಟ್ ಈಸ್ ಯು ಗೋ ವಿತ್ ಮೀ ಟು ಟೂ ತಿಮತಿ ತ್ರೀ ಟ್ವೆಲ್ವ್ ಹೌದು ಕ್ರಿಸ್ತ ಏಸುವಿನಲ್ಲಿ ಭಕ್ತಿಯುಳ್ಳವರಿಗಾಗಿ ಜೀವಿಸುವುದಕ್ಕೆ ಮನಸ್ಸು ಮಾಡುವವರು ಎಲ್ಲರೂ ಹಿಂಸೆಗೆ ಒಳಗಾಗುತ್ತಾರೆ ಆಲ್ ದೋಸು ರಿಯಲಿ ಲವ್ ದ ಲಾಡ್ ಆ್ಯಂಡ್ ಸರ್ವ್ ದೇ ವಿಲ್ ಗೋ ಥ್ರೂ ಪರ್ಸಿಕ ಸಂಕಷ್ಟಕ್ಕೆ ಒಳಗಾಗುತ್ತಾರೆ ನಾನು ಹೇಳುವುದಿಲ್ಲ ವಚನ ಹೇಳ್ತಾ ಉಂಟು ಹಾಲೆ ಹಾಲೆಲೂಯ ಬರ್ತಿದೆಯಲ್ಲ ಈಗಿನ ಬೋಧಕರು ಏನು ಮಾಡ್ತಾರೆ ಏನ್ಮಾಡ್ತಾರೆ ಕ್ರಿಸ್ತನಲ್ಲಿ ಬರಲಿ ಎಲ್ಲ ಒಳ್ಳೆಯದಾಗ್ತದೆ ಒಳ್ಳೆಯದು ಖಂಡಿತ ಆಗ್ತದೆ ಯಾವುದು ಒಳ್ಳೇದು ವಾಟ್ ಈಸ್ ಗುಡ್ ವೆನ್ ಯು ಟ್ರಾಂಪಲ್ ದೀಸ್ ಇನ್ ಫೇತ್ ದೇರ್ ಯು ಹಾವ್ ಟ್ರಾಂಪಲ್ ಗಾಡ್ ಗ್ಲೋರಿಫೈಡ್ ಅದೇ ಒಳ್ಳೆ ದಾಟ್ ಈಸ್ ದ ವಿಕ್ಟ್ರಿ ಥ್ರೀ ದಿಂಗ್ಸ್ಪೋಕನ್ ಟು ದಟ್ ಇನ್ ಮೀ ಯು ಮೈಟ್ ಆ ಪೀಸ್ ಇನ್ ದ ಯು ಶ್ರಿಪಲೇಷನ್ ಈ ಪ್ರಪಂಚದಲ್ಲಿ ನಿಮಗೆ ನಿಶ್ಚಯವಾಗಿ ಸಂಕಷ್ಟಗಳು ಉಂಟೇ ಉಂಟು ಆದರೆ ನಾನು ಅದರ ಮೇಲೆ ಜಯ ಹೊಂದಿದ್ದೇನೆ ಕಷ್ಟ ಬಂತ ನಾವು ಓಡಬಾರ್ದು ಕಷ್ಟಗಳು ಬಂದಾಗ ನನ್ನ ದೇವರು ಆಲ್ಫಾ ಒಮೆಗಾ